ತಿರುಮಲದಲ್ಲಿ ಭಾರೀ ಮಳೆಯಾಗಿದೆ. ನೈಋತ್ಯ ಬಂಗಾಳ ಕೊಲ್ಲಿಯಲ್ಲಿ ರೂಪುಗೊಂಡಂತಹ ಮೇಲ್ಮೈ ವಾಯುಭಾರ ಕುಸಿತ ಪ್ರಭಾವದಿಂದ ಸುಮಾರು ಎರಡು ಗಂಟೆಗಳ ಕಾಲ ಧಾರಾಕಾರವಾಗಿ ಮಳೆಯಾಯಿತು. ಇದರಿಂದ ಶ್ರೀವಾರಿ ದೇವಸ್ಥಾನ ನಾಲ್ಕು ಮದ ಬೀದಿಗಳು ಮತ್ತು ರಸ್ತೆಗಳಲ್ಲಿ ಮಳೆ ನೀರು ಹರಿತಾ ಇರೋದು ಕಂಡುಬಂತು. ಘಾಟ್ ರಸ್ತೆಯಲ್ಲಿ ಎಚ್ಚರಿಕೆಯಿಂದ ಪ್ರಯಾಣಿಸುವಂತೆ ಭಕ್ತರಿಗೆ T T D ಸಲಹೆ ಕೊಟ್ಟಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಭಾರಿ ಪ್ರಮಾಣದಲ್ಲಿ ವಾಯುಭಾರ ಕುಸಿತಗೊಂಡಿದ್ದಕ್ಕೆ ತಿರುಮಲದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ನೈಋತ್ಯ ಬಂಗಾಳ ಕೊಲ್ಲಿಯಲ್ಲಿ ಮೇಲ್ಮೈ ವಾಯುಭಾರ ಕುಸಿತ ಆಗಿತ್ತು. ಹೀಗಾಗಿ ಇದರ ಪ್ರಭಾವದಿಂದ ಸರಿಸುಮಾರು ಎರಡು ಗಂಟೆಗಳ ಕಾಲ ಧಾರಾಕಾರವಾಗಿ ಮಳೆಯಾಯಿತು. ಹೀಗಾಗಿ ಶ್ರೀವಾರಿ ದೇವಸ್ಥಾನ ನಾಲ್ಕು ಮದ ಬೀದಿಗಳು ಮತ್ತು ರಸ್ತೆಗಳಲ್ಲಿ ಮಳೆ ನೀರು ಹರಿತಾ ಇರುವಂಥದ್ದು ಕಂಡು ಬರ್ತಾ ಇತ್ತು. ಹೀಗಾಗಿ ಈ ಘಾಟ್ ರಸ್ತೆಗಳಲ್ಲಿ ಎಚ್ಚರಿಕೆಯಿಂದ ಪ್ರಯಾಣ ಮಾಡುವಂತೆ ಭಕ್ತರಿಗೆ ತಿರುಪಲ ತಿರುಪತಿ ತಿರುಮಲ ಸಲಹೆ ಕೊಟ್ಟಿದೆ.